ಭಾಗದಲ್ಲಿ ಮತ್ತೆ ಮುಂಭಾಗದಲ್ಲಿ ಹಾಸನದಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರೇ ಈ ಕಾರ್ಯಕ್ರಮ ಅಧ್ಯಕ್ಷನ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದು ಸೀದಲ್ ಅವರೇ ಸೊ ನನ್ನ ತಾಯಿಂದರು ಹಾಗೂ ಮಾಧ್ಯಮಿಕರು ಹಾಗೂ ಎಲ್ಲ ಎಲ್ಲ ನನ್ನ ಅಕ್ಕಂಗರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀನಿ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತುಂಬಾ ಜನಕ್ಕೆ ಅವಕಾಶ ಕೊಡುವುದಿಲ್ಲ ಬಹುಶಃ ಬಹುಶಃ ಆ ನನ್ನ ಎಂಎಲ್ ಎಲ್ ಆಗಿದ ತಕ್ಷಣ ತಾಯಿ ಕರ್ನಾ ಮುಳುಬಾಗ ತಾಲೂಕಿನ ಎಲ್ಲಾ ಕಡೆ ಕೂಡ ಬಾಗಿನ ಹರಿಸ್ತಾ ಇದ್ದಂದ್ರೆ ನೀವ್ ಕೊಟ್ಟಿರ್ತ ಭಾಗ್ಯ ಅಂತ ಹೇಳ್ಬೋದು ನೀವ್ ಕೊಟ್ಟಿರ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು ಏನು ಯಥೇಚ್ಛವಾಗಿ ನಮ್ಮ ಸರ್ ಹೇಳ್ದಂಗೆ ನೀರಿಗೋಸ್ಕರ ನಾವೇನು ಹೋರಾಡ್ತಾ ಇದ್ವಿ ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿ ನಮ್ಮ ಮರುಪು ಮಾಡಿಕೊಂಡು ಇವತ್ತು ಏನು ಕುರುಡುಮಲೆ ಏನ್ ತುಂಬಿ ಕುರುಡುಮಲೆಯ ವಿನಾಯಕರ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಿನಕ್ಕೆ ಬರತಕ್ಕಂಥ ಕೌಂಡಿನ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರತಕ್ಕಂತ ಈ ನದಿ ಬಹುಶಃ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬೋದು ಕರ್ನಾಟಕ ಸರ್ಕಾರ ಏನಾದ್ರು ಮನಸ್ಸು ಮಾಡಿದ್ರೆ ನೀರ್ನ ಉಳಿಸ್ಕೊಂಬಿಟ್ರೆ ಈಗಾಗ್ಲೇ ಪ್ರಸ್ತಾವನವನ್ನ ಎಲ್ಲಾ ಫೋಟೋಸ್ ಮತ್ತೆ ಇಂಜಿನಿಯರ್ ಮತ್ತೊಮ್ಮೆ ನಾಳಿದ್ದ ಬಂದು ಇದನ್ನೆಲ್ಲಾ ರೆಡಿ ಮಾಡಿ ಗವರ್ನಮೆಂಟ್ ಮತ್ತೆ ಸರ್ಕಾರಕ್ಕೆ ಇದೇ ಸೆಷನ್ ಅಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ ಬಹುಶಃ ಈ ನದಿಯನ್ನ ಪೋಲ್ ಆಗ್ದಂಗೆ ಏನಾದ್ರು ಉಳಿಸ್ಕೊಂಡ್ಬಿಟ್ರೆ ಈ ನೀರನ್ನು ಉಳಿಸ್ಕೊಂಡ್ಬಿಟ್ರೆ ಇಡೀ ಮುಳುಬಾಗಲ್ ತಾಲೂಕಿನ ಅರ್ಧ ತಾಲೂಕಿಂದ ಮುಕ್ಕಾಲ್ ತಾಲೂಕಿಗೆ ನೀರ್ ಸರಬರಾಜು ಮಾಡಬಹುದು ಇದನ್ನ ಪೋಲ್ ಆಗ್ದಂಗೆ ನನ್ನ ಸರ್ಕಾರಕ್ಕೆ ನವೆಂಬರ್ ಹದಿನೈದು ಹದಿನಾರೇನು ಸೆಷನ್ ಇದೆ ಆ ಸೆಷನ್ ಅಲ್ಲಿ ತಂದು ನಾನು ಮಾತಾಡ್ತೀನಿ ದಯವಿಟ್ಟು ಈ ನದಿನ ಉಳಿಸ್ಕೊಡಿ ಈ ಪೋಲ್ ಆಗ್ದಂಗೆ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಾ ಇದೀನಿ ಈಗಾಗಲೇ ನಮ್ಮ ಸುಮ್ಮ ಸಾಕಷ್ಟು ನಾಯಕರು ಮುಂದೆ ಬಂದವ್ರೆ ನಮ್ಮ ಎನ್ ಆರ್ ಎಸ್ ಮತ್ತು ಪ್ರಭಾಕರ್ ಮುಂದೆ ಬಂದವರೆ ಇವತ್ತಿಂದನೇ ಲೈಟ್ ಲೈಟ್ ಅಲಂಕಾರ ಮಾಡಿ ಏನ್ ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ ಅಂತ ಲೈಟ್ ವ್ಯವಸ್ಥೆ ಮಾಡ್ತಾರೆ ಈ ಕೌಂಡಿನ್ಯ ಕೆರೆಯನ್ನ ಉಳಿಸ್ಕೊಬೇಕಂತ ನಾನು ಕೇಳ್ತಾ ಇದೀನಿ ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ಒಡ್ಡಳ್ಳಿ ಕ್ರಾಸ್ ಬರ್ತಾ ಇದ್ದೀನಿ ಏನು ನಮ್ಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ ಎಲ್ಲ ನಂಗಲಿ ಸುತ್ತಮುತ್ತಲ ಎಲ್ರಿಗೂ ನಾನು ಕೇಳ್ಕೊತ ಇದ್ದೀನಿ ಈಗಾಗಲೇ ನಂಗಲಿ ಮಹಾದ್ವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನಾನು ಹಾಕಿದ್ದೀನಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಅದಕ್ಕೂ ಪೂಜೆಗೆ ಬರ್ತಾ ಇದ್ದೀನಿ ನೂರು ಬೆಡ್ ಹಾಸ್ಪಿಟ್ಲು ಸುಮಾರು ನಲವತ್ತೈದು ಕೋಟಿ ನೂರು ಬೆಡ್ ನ ಈಗಾಗಲೇ ಸ್ಟಾರ್ಟ್ ಆಗಿದೆ ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟ್ಲು ಕೂಡ ನೂರು ಬೆಡ್ ಹಾಸ್ಪಿಟ್ಲು ಸ್ಟಾರ್ಟ್ ಆಗಿದೆ ಮೇಲೆ ಐ ಮಾಡಿದ್ಮೇಲೆ ಐಮಾಸ್ ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಪ್ರೌಢಶಾಲೆಗೆ ನಾನು ತಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ ಚರ್ಚೆನಲ್ಲಿ ಮಾತಾಡಿ ಗುದ್ದಾಡಿ ಜಗಳ ಆಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ವಿಘ್ನಗಳು ಎದುರು ಬಂದ್ರು ಕೂಡ ಒಂದು ಸ್ಕೂಲ್ ಇರ್ಲಿಲ್ಲ ನಮ್ಮಲ್ಲಿ ಹೈಸ್ಕೂಲ್ ನ ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಿದ್ವಿ ಇದೆಲ್ಲ ನಿಮ್ಮ ಶ್ರಯೋಬ್ಲೇಶ ನಿಮ್ಮ ಅನುಕೂಲ ಅಂತ ನಾನು ಹೇಳ್ಬೋದು ದಯವಿಟ್ಟು ವೇದಿಕೆ ಮೇಲೆ ಹಾಸರಾಗಿರ್ತಕ್ಕ ಇಂದು ಅನೇಕ ಪ್ರೋಗ್ರಾಮ್ ನನಗೆ ಇರೋದ್ರಿಂದ ಚಾಂಪುರ್ಗಳಲ್ಲಿ ಡೈರಿ ಉದ್ಘಾಟನೆ ಮಾಡಬೇಕು ಅದರಿಂದ ಒಂದು ಗಂಟೆಗೆ ಕಾಲ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತಲುಬೇಕು ಆಗಾಗ್ಲಿ ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಆಗ್ಬೇಕಂತ ಹೇಳ್ತಾ ಮತ್ತೆ ಕೊತ್ತಮಂಗದಲ್ಲಿ ಡೈರಿ ಉದ್ಘಾಟನೆ ಇದೆ ಅದರಿಂದ ಇವತ್ತಿನ ಬಂದಿರತಕ್ಕಂಥ ಎಲ್ಲ ಮಿತ್ರರಿಗೂ ಈ ಕೌಂಡಿನ ನಿಧಿ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರ್ಲಿ ಇಡೀ ಮುಳಬಾಗ ತಾಲೂಕಿನ ಎಲ್ಲಾ ಕೆರೆಗಳು ತುಂಬಿ ತಿರುಗಾಡ್ತಾ ಇದಾವೆ ಎಲ್ಲಾ ಒಂದು ಏನ್ ಇವತ್ತು ಅದೃಷ್ಟ ಏನ್ ತಾಯಿ ಕೊಟ್ಟಿದಾನೆ ಅದನ್ನ ಉಳಿಸ್ಕೊಳ್ಳಕ್ಕೆ ಸಕಲ ಪ್ರಯತ್ನವನ್ನು ಮಾಡ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿನಿ ಬಿಡ್ತಕ್ಕಂಥ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ವರ್ಣ ತಾಯಿಗೆ ನಮಗೆ ನಮಸ್ಕರಿಸುತ್ತಾ ನಿಮ್ಮೆಲ್ಲರಿಗೂ ಎಲ್ರಿಗೂ ನಮಸ್ಕರಿಸ ನನ್ನ ಮಾತು ಮುಗಿಸ್ತಾ ಇಲ್ಲಿ ಹೊರಡ್ತಾ ಇದೆ ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ どこへ ஐந்து மணிக்குலாம் வரக்கூடாது கட்டட்டனதுக்கு நான் வரேன் பாம்ப்லண்ட்ல வரேன் தரணட்டே வந்து சின்ன 8 மணி 8:00 மணிக்கு வந்துருக்கற